ಈ ವಿಗ್ರಹದ ಆಯ್ಕೆ ಅಂತಿಮವಾಗಿ ವಿಗ್ ಆಯ್ಕೆಯಾದದ್ದು ಅರುಣ್ ಯೋಗಿರಾಜ್, ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಕೆತ್ತಿರುವ ವಿಗ್ರಹ. ಇದನ್ನೆಲ್ಲ ನೋಡಿದ್ವಿ. ಒಟ್ಟು ಮೂರು ಜನರಿಗೆ ಟ್ರಸ್ಟ್ ಹೇಳಿತ್ತು, ಒಂದಷ್ಟು ಕ್ರೈಟೀರಿಯಾ ಕೊಟ್ಟು ಈ ಕ್ರೈಟೀರಿಯಾ ಪ್ರಕಾರ ಒಂದು ವಿಗ್ರಹ ಮಾಡಿಕೊಡಿ ಅಂತ. ಐದು ವರ್ಷದ ಮಗುವಿದ್ದಂಗಿರಬೇಕು, ನಿಂತಿರುವ ಭಂಗಿಯಲ್ಲಿರಬೇಕು, ಪಾದದಿಂದ ಹಣೆಯ ತನಕ ಐವತ್ತೊಂದು ಇಂಚು ಎತ್ತರ ಇರಬೇಕು, ಬಿಲ್ಲು ಬಾಣ ಹಿಡ್ಕೊಂಡಂಗಿರಬೇಕು, ಬಲಗೈಯಲ್ಲಿ ಬಿಲ್ಲು ಎಡಗೈಯಲ್ಲಿ ಬಾಣ ಹಿಡ್ಕೊಂಡಂಗಿರಬೇಕು. ಆದರೆ ಅದನ್ನು ನಾವು ಚಿನ್ನದ್ದು ಮಾಡಿ ಇಡ್ತೀವಿ, ಕೆತ್ತಬೇಡಿ, ಅದನ್ನು ಕಲ್ಲಿನಲ್ಲಿ ಕೆತ್ತಬೇಡಿ, ಈ ರೀತಿಯ ಕ್ರೈಟೀರಿಯಾಗಳನ್ನು ಕೊಟ್ಟಿದ್ರು. ಅಂತಿಮವಾಗಿ ಅರುಣ್ ಯೋಗಿರಾಜರ ವಿಗ್ರಹ ಆಯ್ಕೆಯಾಯಿತು. ಇನ್ನಿಬ್ಬರು ಕೆತ್ತಿದ್ರಲ್ಲ, ಆ ವಿಗ್ರಹದ ಫೋಟೋಗಳು ಇವತ್ತು ಬಹಿರಂಗಗೊಂಡಿದ್ದಾವೆ. ನಿಮ್ಮ ಸ್ಕ್ರೀನಿನ ಎಡಭಾಗದಲ್ಲಿ ಅರುಣ್ ಯೋಗಿರಾಜರ ಕೆತ್ತನೆ, ಅಂತಿಮವಾಗಿ ಪ್ರಾಣ ಪ್ರತಿಷ್ಠಾಪನೆಗೊಂಡ ವಿಗ್ರಹವನ್ನು ನೋಡ್ತಾ ಇದ್ದೀರಿ. ಮಧ್ಯದಲ್ಲಿ ಇನ್ನೊಬ್ಬ ಕನ್ನಡಿಗ ಇಡಗುಂಜಿಯ ಜಿ ಎಲ್ ಭಟ್ ಅವರು ಕೆತ್ತಿದಂಥ ವಿಗ್ರಹ. ಎರಡು ಕೃಷ್ಣಶಿಲೆಯಲ್ಲಿ ಕೆತ್ತಿದ ವಿಗ್ರಹಗಳು, ಎರಡು ಮೈಸೂರು ಜಿಲ್ಲೆ ಹೆಗ್ಗಡದೇವನ ಕೋಟೆ ತಾಲೂಕಿನ ಹಾರೋಹಳ್ಳಿಯಲ್ಲಿ ಸಿಕ್ಕ ವಿಗ್ ಕಲ್ಲಿನಲ್ಲಿ ಕೆತ್ತಿದಂಥ ವಿಗ್ರಹಗಳು. ಅರುಣ್ ಯೋಗಿರಾಜ್ ಮತ್ತು ಜಿ ಎಲ್ ಭಟ್, ಗಣಪತಿ ಭಟ್ ಅವರು ಕೆತ್ತಿದಂಥ ವಿಗ್ರಹಗಳು. ಇನ್ನೊಂದು ಅಮೃತ ಶಿಲೆಯಲ್ಲಿ ಕೆತ್ತಿದ ವಿಗ್ರಹ ನೋಡ್ತಾ ಇದ್ದೀರಿ, ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆ ಅವರು ಕೆತ್ತಿದಂಥ ವಿಗ್ರಹ ಇದು. ಈ ಮೂರು ಜನರಿಗೆ ಮೂರು ಸ್ಟುಡಿಯೋಗಳನ್ನು ಮಾಡಿಕೊಟ್ಟು ಮೂರು ಜನ ಒಂದೊಂದು ವಿಗ್ರಹ ಕೆತ್ತಿ ಅಂತ ಹೇಳಿದರು. ಅಂತಿಮವಾಗಿ ಟ್ರಸ್ಟ್ ನಿರ್ಧಾರ ಮಾಡುತ್ತೆ ಯಾವ ಮಂದಿರಕ್ಕೆ ಯಾವ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಅನ್ನೋದನ್ನು ಟ್ರಸ್ಟ್ ನಿರ್ಧಾರ ಮಾಡುತ್ತೆ ಅಂತ ಹೇಳಿದರು. ಹನ್ನೆರಡು ಜನ ಟ್ರಸ್ಟಿಗಳು ಸೇರ್ಕೊಂಡು ಮೂರು ವಿಗ್ರಹಗಳನ್ನು ವೀಕ್ಷಣೆ ಮಾಡಿ ಅರುಣ್ ಯೋಗಿರಾಜರ ವಿಗ್ರಹವನ್ನು ಆರಿಸಿದ್ರು. ನೋಡಿ, ಅಂದರೆ ಸಿಂಗಲ್ ಸಿಂಗಲ್ ಹಾಕಿ ವಿಗ್ರಹಗಳನ್ನು, ಅರುಣ್ ಯೋಗಿರಾಜರ ವಿಗ್ರಹ, ಜಿ ಎಲ್ ಭಟ್ಟರ ವಿಗ್ರಹ, ಆ ಸೂಕ್ಷ್ಮತೆಯನ್ನು ನೋಡ್ತಾ ಇದ್ದೀವಿ. ಈ ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆ ಅವರು ಕೆತ್ತಿರುವಂಥ ವಿಗ್ರಹದಲ್ಲಿ ರಾಜಸ್ಥಾನದ ಶೈಲಿ ಬಂದಿದೆ. ಈ ಅಮೃತಶಿಲೆಯ ವಿಗ್ರಹ ಕೆತ್ತದಾಗ ಸಾಮಾನ್ಯವಾಗಿ ಕಣ್ಣುಗಳನ್ನು ಬರೀತಾರೆ, ತುಟಿಗೊಂದು ಬಣ್ಣ ಕೊಡ್ತಾರೆ. ಕೃಷ್ಣಶಿಲೆಯಲ್ಲಿ ಅದನ್ನು ಮಾಡಬೇಕಾಗಿಲ್ಲ. ಅವತ್ತು ನಾನು ಅರುಣ್ ಯೋಗಿರಾಜರನ್ನು ಮಾತಾಡಿಸುವಾಗ ಏನೇನು ಕ್ರೈಟೀರಿಯಾ ಕೊಟ್ಟಿದ್ರು ಅಂದರೆ ಕ್ರೈಟೀರಿಯಾ ಇಷ್ಟೇ ಕೊಟ್ಟಿದ್ರು ಅಂತ ಹೇಳಿದ್ರು ಅವರು. ಏನೋ ಪಾದದಿಂದ ಹಣೆಯ ತನಕ ಐವತ್ತೊಂದು ಇಂಚು, ಬಿಲ್ಲು ಬಾಣ ಹಿಡ್ಕೊಂಡಿರ್ಬೇಕು, ಬಟ್ ಅವುಗಳನ್ನು ಕೆತ್ತನೆ ಮಾಡಬೇಡಿ, ಐದು ವರ್ಷದ ಬಾಲಕನ ಮುಖ ಇರಬೇಕು ಅಂತ. ಈಗ ನೋಡಿದ್ರೆ ಎಲ್ಲರ ವಿಗ್ರಹದಲ್ಲೂ ಸುತ್ತಲೂ ವಿಷ್ಣುವಿನ ದಶಾವತಾರ ಇದೆ. ಎಲ್ಲರ ವಿಗ್ರಹದಲ್ಲೂ ಮೇಲ್ಗಡೆ ಸೂರ್ಯ ಇದ್ದಾನೆ, ಶಂಖ ಚಕ್ರ ಗದೆಗಳಿದೆ. ಬ್ರಹ್ಮ ವಿಷ್ಣು ಮಹೇಶ್ವರ, ಈಗ ವಿಷ್ಣುವಿನ ರೂಪವಾಗಿ ರಾಮ, ಬ್ರಹ್ಮ ಮತ್ತು ಈಶ್ವರನನ್ನು ಕೆತ್ತಿದ್ದಾರೆ. ಕೆಳಗಡೆ ರೈಟ್ ಸೈಡ್ನಲ್ಲಿ ಬಲಗಡೆ ನಿಂತ ಭಂಗಿಯಲ್ಲಿ ಹನುಮ, ನಿಂತ ಭಂಗಿಯಲ್ಲಿ ಗರುಡ. ಈ ಮೂರೂ ವಿಗ್ರಹಗಳು, ಮೂರೂ ಜನ ಶಿಲ್ಪಿಗಳು ಇದನ್ನೇ ಹೆಂಗೆ ಕಲ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ? ನನಗೆ ಆಶ್ಚರ್ಯ ಅದು. ಬಹುಶಃ ಈ ಕ್ರೈಟೀರಿಯಾನು ಕೊಟ್ಟಿದ್ರು ಅಂತ ಅನ್ಸುತ್ತೆ. ನಮಗೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಇತ್ತು ಅಂತ ಹೇಳಿದ್ರು ಅರುಣ್ ಯೋಗಿರಾಜ್. ಇದನ್ನು ಕೂಡ ಬಹುಶಃ ಹೇಳಿದ್ರು ಅಂತ ಅನ್ಸುತ್ತೆ. ಅದರ್ವೈಸ್ ಮೂರಕ್ಕೆ ಮೂರು ಜನ ಹಿಂಗೆ ಹೆಂಗೆ ಕೆತ್ತಕ್ಕೆ ಸಾಧ್ಯ ಅಂತ. ಯಾವುದು ಚೆನ್ನಾಗಿದೆ, ಯಾವುದು ಚೆನ್ನಾಗಿಲ್ಲ? ನನ್ನ ಕಣ್ಣಿಗಂತೂ ಮೂರಕ್ಕೆ ಮೂರು ಅಷ್ಟೇ ಚೆನ್ನಾಗಿ ಅನ್ಸಿದ್ವಪ್ಪ, ಮೂರು ಅಷ್ಟೇ ಚೆನ್ನಾಗಿ ಅನ್ಸಿದ್ವು. ಅಂತಿಮವಾಗಿ ಅರುಣ್ ಯೋಗಿರಾಜರ ಪ್ರತಿಮೆಗೆ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಈ ಜಿ ಎಲ್ ಭಟ್ ಅವರು ಮಾತಾಡಿದ್ರು, ರಾಮಲಲ್ಲಾ ಮೂರ್ತಿಗಾಗಿ ಪೂರ್ಣ ಪ್ರಯತ್ನ ಹಾಕಿದ್ದೀನಿ, ಆ ದೃಷ್ಟಿಯಿಂದ ನನ್ನ ರಾಮಲಲ್ಲಾ ಸೊಗಸಾಗಿ ಮೂಡಿ ಬಂದಿದೆ. ಇದಕ್ಕೆ ನಮ್ಮ ಕರ್ನಾಟಕ ಮತ್ತು ದೇಶದ ಜನರ ಆಶೀರ್ವಾದ, ಜನರ ಭಾವನೆಗಳನ್ನೇ ನಾವು ಶಿಲ್ಪದಲ್ಲಿ ನೋಡಬಹುದು ಅಂತಂದರು. ಕೇಳಿಸ್ಕೊಳ್ಳಿ.
ಮನಸ್ಸಿನಲ್ಲಿ ಮೂಡಿದ, ನನ್ನ ಭಾವನೆಯಲ್ಲಿ ಮೂಡಿದಂತಹ ರಾಮಲಲ್ಲನನ್ನು ಸಂಪೂರ್ಣವಾಗಿ ಸ್ವರೂಪಕ್ಕೆ ತರೋ ದೃಷ್ಟಿಯಿಂದ ನನ್ನ ಪೂರ್ಣ ಪ್ರಯತ್ನವನ್ನು ಹಾಕಿದ್ದೀನಿ. ಆ ದೃಷ್ಟಿಯಿಂದ ನನ್ನ ರಾಮಲಲ್ಲ ಬಹಳ ಅದ್ಭುತವಾಗಿ ಸೊಗಸಾಗಿ ಮೂಡಿ ಬಂದಿದ್ದೇನೆ. ಇದಕ್ಕೆ ನಮ್ಮ ಕರ್ನಾಟಕದ ಜನತೆಯ ಆಶೀರ್ವಾದ ನನ್ನ ಮೇಲೆ ಇದ್ದದ್ದು ಮತ್ತು ದೇಶದ ಜನಗಳ ಒಂದು ಪ್ರೋತ್ಸಾಹ ನನ್ನ ಮೇಲೆ ಇದ್ದದ್ದೇ ಕಾರಣ. ಆ ಜನಗಳ ಭಾವನೆಯನ್ನು ನನ್ನ ಶಿಲ್ಪದಲ್ಲಿ ನೀವು ನೋಡಬಹುದು. ನಮಗೆ ಪ್ರಪಂಚದ ಹೊರ ವಿಚಾರಗಳ ಕಲ್ಪನೆಗಳು ವಿಚಾರಗಳು ಯಾವುದೂ ನಮ್ಮಲ್ಲಿ ಇರ್ತಾ ಇರಲಿಲ್ಲ. ಬಹಳ ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಬಹಳ ಚೆನ್ನಾಗಿ ಕೊಟ್ಟದ್ದಾದ್ದರಿಂದ ಮನಸ್ಸಿನ ಭಾವನೆಗೆ ಪೂರಕವಾದಂಥ ಸ್ವರೂಪಗಳನ್ನು ಸೃಷ್ಟಿ ಮಾಡೋದಕ್ಕೆ ಸಹಾಯ ಆಯಿತು. ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ತೃಪ್ತಿ ಇದೆ, ಸಮಾಧಾನ ಇದೆ. ದೇಶಕ್ಕೆ ನನ್ನ ಬೆಸ್ಟ್ ಅಂತ ಏನು ಹೇಳ್ತೀನಿ ಅದನ್ನು ಕೊಡೋದಕ್ಕೆ ಪ್ರಯತ್ನ ನಾನು ಮಾಡಿದ್ದೀನಿ. ಹೀಗೆ ಅಖಂಡ ಏಳು ಅಡಿ ಏಳು ಕಾಲಡಿ ಎತ್ತರದ ಶಿಲ್ಪ ಅದ್ಭುತವಾಗಿ ಮೂಡಿ ಬಂದಿದೆ. ನನಗೆ ತೃಪ್ತಿ ಇದೆ, ಸಮಾಧಾನ ಇದೆ, ಸಂತೋಷ ಇದೆ. ದೇಶಕ್ಕೆ ಏನು ಬೆಸ್ಟ್ ಕೊಡಬೇಕು ಆ ಕೊಡೋ ಪ್ರಯತ್ನವನ್ನು ಮಾಡಿದ್ದೀನಿ. ಇದಕ್ಕೆ ನನಗೆ ಸಹಾಯ ಸಹಕಾರ ಕೊಟ್ಟಂಥವ್ರನ್ನ ಎಲ್ಲರನ್ನೂ ಸ್ಮರಿಸ್ತಾ ಇದ್ದೀನಿ. ನಾನು.
ನಮಗೂ ತೃಪ್ತಿ ಇದೆ, ಸಮಾಧಾನ ಇದೆ, ಖುಷಿ ಇದೆ. ಜಿ ಎಲ್ ಭಟ್ಟರ ಪ್ರತಿಮೆ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಅರುಣ್ ಯೋಗಿರಾಜ್ ಬರ್ತಾ ಇದ್ದಾರೆ ಬೆಂಗಳೂರು ಏರ್ಪೋರ್ಟ್ನಲ್ಲಿ. ಅವರ ಕುಟುಂಬಸ್ಥರು ಮತ್ತು ಅವ್ರನ್ನ ಸನ್ಮಾನ ಮಾಡಬೇಕು ಅಂತ ಒಂದಷ್ಟು ಜನ ಕಾಯ್ತಿದ್ದಾರೆ. ಅವ್ರ ಮಗನ ನೋಡಬೇಕು ಅಂತ ಕಾಯ್ತಿದ್ದಾರೆ ಪಾಪ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.